ನಾರೇ ಸಾಯ್ಬೇಕು, ಅವನರೇ ಸಾಯ್ಬೇಕು ಅಂತ ಇದು ಪ್ರಚೋದನೆ ಆಗೋದಿಲ್ವಾ? ನೀವು ಪ್ರಚೋದನೆ ಆತ್ಮಕವಾಗಿ ನೀವು ಅದೊಂದು ಕೇಸ್ ಯಾಕೆ ದಾಖಲು ಮಾಡಲಿಲ್ಲ? ಬೀಟ್ ಪೊಲೀಸರು ಇದ್ರು ನಿಮ್ಮವ್ರು, ನೀವೇ ಇಬ್ಬರು ಪೊಲೀಸರನ್ನ ಅಲ್ಲಿ ನಿಲ್ಲಿಸಿದ್ರಿ.
ಹೌದು.
ಕೆಟ್ಟ ಶಬ್ದ, ಕೆಟ್ಟ ಶಬ್ದ ಅಂದು, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಕೆಟ್ಟ ಶಬ್ದ ಅಂದು ಆ ಸ್ವಾಮಿಗೆ ತಾಕತ್ತಿತ್ತಂದ್ರೆ, ದಮ್ ಇತ್ತಂದ್ರೆ ಆಂದೋಲನ ಸ್ವಾಮಿಗೆ ಬಾ ಅಂತೇಳಿ ಇಲ್ಲಿ ನೋಡಮ್ಮ, ಅವನರೇ ಸಾಯ್ಲಿ ನಾವರೇ ಸಾಯ್ಲಿ, ಇದು ಪ್ರಚೋದನೆ ಆಗುತ್ತೆ.
ನಾ ಹೇಳ್ತೀನಿ ಕೇಳಿ.
ನೀವು ಒಂದು ಕೇಸ್ ಹಾಕ್ಬೇಕಾಗಿತ್ತು ಅವತ್ತೇನೆ. ನೀವು ಅವ್ರಿಗೆ ಪ್ರೊಟೆಕ್ಷನ್ ಮಾಡಕತ್ತೀರಿ.
ನಾವು ನಮ್ಮ ಕರ್ತವ್ಯ ಏನಿದೆ, ನಾವು ಎಲ್ಲರಿಗೂ ಪ್ರೊಟೆಕ್ಷನ್
ಆ ಕರ್ತವ್ಯ ಅದು ಕರ್ತವ್ಯ ಮಾಡ್ಬೇಕಾಗಿತ್ತಲ್ಲ.
ಮಾಡ್ತೀವಿ ನಾವು.
ಅದು ಮಾಡಿ ಕೇಸ್ ಮಾಡಿಲ್ಲ. ಎಷ್ಟು ದಿನ ಆಯ್ತು ರೀ ಸರ್?
ಅಲ್ಲಲ್ಲ.
24ನೇ ತಾರೀಕು ಅಲ್ಲಿ ಶ್ರೀಗಳು ಹೋಗಿ ಗದ್ದೆ, ಅವ್ರ ಗುರುಗಳ ಗದ್ದಿಗೆ ಪಕ್ಕ ಕೂತ್ಕೊಂಡಿದ್ದಾರೆ. ಅವಾಗೇ ಈ ಶಬ್ದಗಳು ಅವ್ರು ಉಪಯೋಗಿಸಿದ್ದಾರೆ. ವಿಡಿಯೋ ಇದೆ. ನೀವು ಯಾಕೆ ಅವ್ರ ಮೇಲೆ ಕೇಸ್ ಹಾಕ್ಲಿಲ್ಲ?
ನಾವು ಲೀಗಲ್ ಆಗಿ ಏನ್
ಅಲ್ಲ, ಕೇಸ್ ಹಾಕಿಲ್ಲ ನೀವು. ಏನ್ ತೊಗೊಂಡ್ರಿ ತೋರಿಸಿ ನನಗೆ, FIR ತೋರಿಸಿ. ಯಾರ್ಯಾರ ಮೇಲೆ FIR ಆಯ್ತು ತೋರಿಸಿ ನೋಡೋಣ.
FIRಗಳು ಈಗ ಇಲ್ಲಿ
ಈಗ ಸ್ವಾಮಿಗಳು ಕಂಪ್ಲೇಂಟ್ ಮಾಡಿದ್ರೆ, ಹೌದು, ಕಂಪ್ಲೇಂಟ್ ನೀವು FIR ಮಾಡಿಲ್ಲ.
ಮಾಡಿವಿ ನಾವು.
ಯಾವಾಗ ಮಾಡಿರಿ?
ಮಾಡಿವಿ.
ಯಾವಾಗ ಮಾಡಿರಿ? ಯಾವ ಕೇಸಿಗೆ?
ನೋಡ್ರಿ.
ಸರ್, 24ರ ಕೇಸಿಗೆ ಮಾಡಿದಿರಾ?
ಈಗ ಒಂದ್ ನಿಮಿಷ ಕೇಳ್ರಿ.
24ನೇ ಕೇಸಿಗೆ ಮಾಡಿದಿರಾ ಹೇಳಿ.
ಸ್ವಾಮಿಗಳೇ, ಯಾವಾಗ ಮಾಡೀವಿ, ಯಾಕೆ ಮಾಡೀವಿ, ಎದಕ್ಕೋಸ್ಕರ ಮಾಡೀವಿ, ಅದು ಎಲ್ಲ ಇಲ್ಲಿ ಹೇಳಕ್ಕ ಕೇಳಕ್ಕ ಇದು
ಹೇಳ್ಬೇಕಾಗತ್ತೆ ಸರ್, ಇಂಥ ಸಮಯದಾಗ ಹೇಳ್ಬೇಕಾಗುತ್ತೆ ಎಲ್ಲೆಲ್ಲಿ ಕೇಸ್.
ಮಾಡೀವಿ ನಾವು ಕೇಸ್ಗಳು.
ಈಗ ಅಲ್ಲಿ ಗಲಾಟೆ ಆಯ್ತಲ್ಲ ಮೊನ್ನೆ, ಸ್ವಾಮಿಗಳಿಗೆ ಮಾತಾಡಿದ್ರು, ನಮ್ಮ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡಿದ್ರು.
ಹೌದು, ಸ್ವಾಮಿಗಳು ನಮ್ಗೆ ಅರ್ಜಿ ಕೊಟ್ಟಿದ್ದಾರೆ, ಅರ್ಜಿ ಎನ್ಕ್ವೈರಿ ಮಾಡ್ತೀವಿ.
ಇಲ್ಲ, FIR ಆಗಿಲ್ಲ ಅಂದ್ರೆ ನಿಮ್ಮ ಮನ್ಸಿಗೆ ಬಂದಾಗ ಮಾಡೋದು, ಅವ್ರದ್ದಾದ್ರೆ ತಕ್ಷಣ FIR ಮಾಡೋದು.
ಅವ್ರೆ,
ಬಿಡ್ರಿ, ಆಯ್ತು ಬಿಡ್ರಿ ಸರ್, ನಾವೇನು ಮಾತಾಡಂಗಿಲ್ಲ.
FIR ಮಾಡ್ಬೇಕಂತಂದಿಲ್ಲ, ನಾವು ಎನ್ಕ್ವೈರಿ ಮಾಡ್ತಾ ಇದೀವಿ. ನಮ್ಗೆ 14 ದಿನ 14 ದಿನ.
ಎಷ್ಟು ದಿನ ಬೇಕು? ಎಷ್ಟು ದಿನ ಬೇಕು? ಅದೇ ಅವ್ರಿಗಾದ್ರೆ 14 ದಿನ ಬೇಕು, ನಮ್ಗಾದ್ರೆ ಇಮಿಡಿಯೇಟ್ ಬೇಕು.
ನಮ್ಗೆ 14 ದಿನ ಟೈಮ್ ಇರ್ತದೆ.
ಹೈಕೋರ್ಟ್ ಆ ಸ್ವಾಮಿಗಳು ಕೇಸ್ ಮಾಡಿದ್ರೆ ಹೈಕೋರ್ಟ್ ಆರ್ಡರ್ ಆದ್ಮೇಲೆ ನೀವು FIR ಮಾಡ್ಬೇಕು.
ಮಾಡೀವಿ ನಾವು.
ಅದೇ ಹೈಕೋರ್ಟ್ ಆರ್ಡರ್ ಆದ್ಮೇಲೆ.
ಮಾಡೀವಿ.
ಅದೇ ಹೈಕೋರ್ಟ್ ಆರ್ಡರ್ ಆದ್ಮೇಲೆ ನೀವು ಮೊದಲೇ ಮಾಡ್ಬೋದಾಗಿತ್ತಲ್ಲ.
2 ದಿನ ವಿಚಾರಣೆ ಕರಿತಾರೆ, 2 ದಿನ.
ಏನಾಗಿದ್ರೆ?
2 ದಿನ ವಿಚಾರಣೆ ಕರಿತಾರೆ. ನಾವೇನ್ರ ಅಂದ್ರೆ ಒಂದ್ಸಲ ಅಲ್ಲ, 24 ತಾಸು ಎರಡು ನೋಟಿಸ್ ಕೊಡ್ತೀರಿ ನಮಗೆ. ಮತ್ತೆ ಇವ್ರು ಯಾಕೆ
200 ಬಡಗಿ ತರಿಸ್ತಾರ್ರಿ. ಬಡಗಿ ತಂದ್ರೆ ದಾಖಲೆ ಸಮೇತ ತಮಗ್ ಬಿ ಇನ್ಫಾರ್ಮೇಶನ್ ಮಾಡ್ಯಾರ.
ಏನಂತ?
ಬಡಗಿಗಳು ತಂದಾರ, ಎದಕ್ ತಂದಾರ, ಎದಕ್ 200 ಬಡಗಿ ತರ್ಸಾರ ಅಂತ, ಎದಕ್ ತರ್ಸಾರ?
ಎಲ್ಲಿ
ಅಲ್ಲಿ ಗಂಡ್ಗುಂಡ ಇದ್ರ ಬಲ್ಲಿ ದೇವಸ್ಥಾನ ಹತ್ರ.
ದೇವಸ್ಥಾನಕ್ಕೆ ಬಂದವ.
ಯಾರು ತರ್ಸಿದ್ರು?
ಸರ್.
ಪ್ರತಿ ವರ್ಷ ತಂದ್ರೆ 200 ಬಡಗಿ ತರ್ತಾರೆ ಸರ್. ಪ್ರತಿಯೊಂದು ದಾಖಲೆ ಸಮೇತ, ಗಾಡಿ ನಂಬರ್ಗೆ ಸಮೇತ ಹಾಕ್ಯಾರ್ರಿ.
ಬ್ಯಾರಿಕೇಡ್ ಸರ್, ಏನ್ ಬ್ಯಾರಿಕೇಡ್ ಕಟ್ತಾರ? ಅವ್ ಬಿದಿರ್ ಬಡಗಿ ಬ್ಯಾರಿಕೇಡ್ ಆಗುತ್ತಾ?
ಅಲ್ಲ ಸರ್, ಈಗ ಉದ್ದ ಕಟ್ಟಕ್ಕೆ.
ಟ್ರಸ್ಟ್ನವರೇ ಆರ್ಡರ್ ಮಾಡ್ಯಾರಂತ, ತಗೊಂಡ್ ಬರ್ರಿ ಅಂತ ಹೇಳಿ.
ನಾವೇನ್ರಿ
ಈ ರೀತಿ ಅವ್ರದ್ದೆಲ್ಲ ಇಲ್ಲಿಗಲ್ ಚಟುವಟಿಕೆ ಮಾಡ್ತಾವ, ನೀವು ಅದನ್ನ ಹಿಡಿಯೋದಿಲ್ಲ. ನಾವು ದರ್ಶನಕ್ಕೆ ಹೋದ್ರೆ ನಮ್ಮನ್ನ ಸ್ಟಾಪ್ ಮಾಡ್ತೀರಿ. ಯಾವ ನ್ಯಾಯ ಮಾಡ್ತೀರಿ? ದೇವ್ರು ಮೆಚ್ತಾನ? ಕಾನೂನರೇ ಮೆಚ್ತದ? ಸಂವಿಧಾನ ಮೆಚ್ತದ ಇದು?
ನಾವು ನಮ್ಮ ವ್ಯಾಪ್ತಿಯಾಗಿ.
ನಾವು ಕಾನೂನು ಮೀರಿ
ಏನು ಮಾಡ್ತಾ ಇಲ್ಲ. ಚಿತ್ತಾಪುರ ತಾಲೂಕದ ಕಾನೂನೇ ಬೇರೆ ಇದೆ.
ಇಲ್ಲ, ನಾವು ಕಾನೂನು ಪ್ರಕಾರನೇ
ಏನಿಲ್ಲ, ಕಾನೂನು ಇಲ್ಲೇ ಇಲ್ಲ ರೀ ಸರ್. ಇಲ್ಲಿ ಚೌಕಟ್ಟು ಪ್ರಕಾರ ಆದ್ರೆ ನೀವು FIR ಮಾಡ್ಬೇಕಾಗಿತ್ತು, ಇಷ್ಟೊತ್ತಿಗೆ ಮಾಡ್ಬೇಕಾಗಿತ್ತು ಅದು. ಏನ್ ಮಾಡ್ತೀರಿ?
ನಾವು ಅದು ಎನ್ಕ್ವೈರಿ ಮಾಡ್ತೀವಿ, ಎನ್ಕ್ವೈರಿಯಲ್ಲಿ ಪ್ರೂವ್ ಆಯ್ತು ಅಂದ್ರೆ ಮಾಡ್ತೀವಿ ನಾವು.
ಸರ್, ನೀವು ಕಾನೂನು ಪ್ರಕಾರವಾಗಿ ನಮ್ಮ ದರ್ಶನ ಮಾಡಕ್ಕೆ ಅವಕಾಶ ಮಾಡಿಕೊಡ್ರಿ. ನಾವೇನು ಅಲ್ಲೇನು ಹೊರಗೆ ಹೊಂಟಿಲ್ಲ, ನಾವು ದೇವ್ರ ಭಕ್ತರಾಗಿ ಹೊಂಟಿದೀವಿ.
ಈಗ ಸದ್ಯಕ್ಕೆ situation ಆಯ್ತು.
ಗುರುಗಳ ಸಮ್ಮುಖ ದೇವ್ರ ಭಕ್ತರಾಗಿ ಹೊಂಟಿವಿ. ಅಲ್ಲೇ ನಾವು ಯಾರ ಜೊತೆ ನಮ್ಮಲ್ಲ ಗಾಡಿ ಬಡಿಗಳಿಲ್ಲ, ಏನಿಲ್ಲ. ಗಾಡಿ ದೇವ್ರ ಭಕ್ತರಾಗಿ ಹೊಂಟಿದೀವಿ ನಾವು. ಅವಕಾಶ ಮಾಡಿಕೊಡ್ರಿ.
ನೋಡಿ, ಅವ್ರದ್ದು ಒನ್ ಸೈಡ್ ಕಾನೂನು ಅವ್ರದ್ದು, ಅವ್ರ ಪರವಾಗೇ ಇದ್ದಾರೆ. ಈಗ ಆಯ್ತು, ಏನು ಸರ್, ನಾವು ಹೊರಡ್ತೀವಿ, ನಮಗೆ ಅನುಕೂಲ ಮಾಡಿಕೊಡ್ರಿ.
ಹಾಂ, ನಿಮ್ಮ ಇದ್ರೊಳಗೆ ದರ್ಶನ ಮಾಡಿ ನಮ್ಮ
ಈ ರೀತಿ ದರ್ಶನಕ್ಕೆ ತಡೆ ಒಡ್ಡೋದು ಇದು ನಾವು ದರ್ಗಾಗಳಿಗೆ ಮಸೀದಿ ವಿರುದ್ಧ ಹೋರಾಟ ಮಾಡ್ಬೇಕಾದ್ರೆ ತಡಿತಿದ್ರು. ಈಗ ನಮ್ಮ ದೇವಸ್ಥಾನದ ದರ್ಶನಕ್ಕೆ ನಾವು ಹೊರಟ್ರೆ ಇಲ್ಲಿ ಸರ್ಕಾರ, ಇಲ್ಲಿ ಆಡಳಿತ, ಇಲ್ಲಿ ಶಾಸಕರು. ತೋಳೇರ್ಷ ನಿಂತು ಬಿಟ್ಟಿರ್ತಾರೆ ಸ್ವಾಮಿಗಳ ವಿರುದ್ಧ ಅವರು, ಟ್ರಸ್ಟ್ನವರು.
ಇಲ್ಲ, ಬಾಯಿ ಬಂದ.
ಹಾಂ, ನಾಚಿಕ್ ಬರಲ್ಲ ನೀನು ಇಲ್ಲಿ ಬಂದು ಕೂಡಕಂತಾರೆ.
ಅವ್ರು
ಅಂದ್ರೆ ಮರ್ಯಾದೆ ಸ್ವಾಮಿಗಳಿಗೆ ಇದೇನಾ ಈ ದೇಶದೊಳಗೆ, ಈ ಕ್ಷೇತ್ರದೊಳಗೆ?
ಅವ್ರು ಎಷ್ಟು ಬೈದ್ರೆ ಏನಾಗಲ್ರಿ, ನಾವು ಬೈದೇವು ಅಂದ್ರೆ 24 ತಾಸು 3 3 4 ನೋಟಿಸ್ ಕೊಡ್ತಾರೆ.
ಬರ್ರಿಪ್ಪ, ಹೋಗೋಣ.
ಇಲ್ಲ, ಅವರೇ ಮುಂದಾಗಿ ದರ್ಶನ ಮಾಡಿ ಕಳಿಸ್ಲ. ಅವರೇ ಮುಂದಲ್ಲ, ನಾವೇ ನಂಬಲ್ಲಿ ಏನಿಲ್ಲ, ಏನಿಲ್ಲ, ಸಾಮಾನು ಇಲ್ಲ, ಏನಿಲ್ಲ ನಂಬಲ್ಲಿ ಇಲ್ಲ ಕೆಲಕ್ಕೆ.
ಕಾನೂನು ಗೌರವಿಸ್ತೀವ್ರಿ.
ಕಾನೂನು ಗೌರವಿಸ್ತೀವಿ. ನೀವೇ ಮುಂದಾರಿ, ನೀವೇ ಮುಂದಾರಿ, ದರ್ಶನ ಮಾಡಿಸ್ರಿ, ದರ್ಶನ ಮಾಡ್ಕೊಂಡು ಕಳಿಸ್ಬಿಡ್ರಿ ನೀವೇ.
ಘೋಷಣೆ ಹಾಕಿರಿ, ನಡ್ರಿ.
ಹಾಂ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಹಾಂ.
ತಿಳಿಸಿ ಹೇಳಿದ್ರೆ ಕೇಳ್ತೀರೇನೋ ಅಂತ.
ಇಲ್ಲ, ಯಾಕ್ರಿ ನಮ್ಗೆ ಲೀಗಲ್ ಆಗಿ ಬೇಕು ತಿಳಿಸಿ ಹೇಳಕ್ಕೆ.
ಏ, ನಾನು ಬಿಸಿ ಇದ್ದೀನಪ್ಪ, ಆಮೇಲೆ ಮಾತಾಡ್ತೀನಿ.
ನಾವು ದಡ್ರಿದೀವಿ, ನಮಗೇನು ತಿಳಿಯೋದಿಲ್ಲ ನೀವು ಹೇಳಿದ್ದು.
ಏನಾಗಿದೆ?
ಫೋಟೋ ತೆಗೀರಪ್ಪ.
ಆಯ್ತು ಆಯ್ತು ಆಯ್ತು.